ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ.
ನನ್ನ ಹೆಸರು pradeep eshwar ಅಂತ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ನನ್ನ ಕ್ರಮ ಸಂಖ್ಯೆ ಒಂದು. ತಂದೆ ತಾಯಿ ಇಲ್ಲದೆ ಬೆಳೆದಿರೋ ಹುಡುಗ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಸಿಗದೆ ನನ್ನ ತಂದೆ ತಾಯಿನ ಕಳ್ಕೊಂಡಿದ್ದೀನಿ. ಇವತ್ತು ನನ್ನಂತ ಅನಾಥ ಹುಡುಗನಿಗೆ ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗದ ಹುಡುಗನಿಗೆ ಒಂದು ಟಿಕೆಟ್ ಕೊಟ್ಟಿದೆ. ನೀವೇ ನನ್ನ ತಂದೆ ತಾಯಿ ಅಂತ ನಂಬ್ಕೊಂಡ್ ಬಂದಿದ್ದೀನಿ. ನನ್ನ ಕೈ ಹಿಡಿತೀರಾ ಅಂತ ನಂಬಿದ್ದೀನಿ. ಅದೇ ನಮ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಇಲ್ಲಿ ನಾನು ಗೆಲ್ತೀನಿ ನಿಮ್ಮ ಆಶೀರ್ವಾದದಿಂದ. ನಿಮ್ ಮನೇಲಿ ಐದು ಜನ ಇದ್ರೆ ತಿಂಗಳಿಗೆ ಐವತ್ತು ಕೆಜಿ ಅಕ್ಕಿ, ನಿಮ್ಮ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಇನ್ನೂರು unit current free, current free. ನಿಮ್ ಮನೇಲಿ ಡಿಗ್ರಿ ಆಗಿರೋದ್ರೆ ಮೂರ್ ಸಾವಿರ, ಡಿಪ್ಲೊಮಾ ಆಗಿರೋರಿದ್ರೆ ಸಾವಿರದ ಐನೂರು ರೂಪಾಯಿ. ನೀವು ಬಸ್ ಹತ್ತಿದ್ರೆ ಇನ್ನು ಮೇಲೆ ಚಾರ್ಜ್ ಕೊಡಂಗೆ ಇಲ್ಲ. ಹೆಣ್ಣು ಮಕ್ಕಳಿಗೆ ಫುಲ್ ಫ್ರೀ. ಈ ಮೊದ್ಲೆಲ್ಲ ಏನ್ ಮಾಡ್ತಿದ್ರು, ನೆಂಟರ ಮನೆಗೆಲ್ಲ ಈ ಗಂಡಸರು ಹೋಗ್ತಿದ್ರು. ಇವಾಗ ಟಿಕೆಟ್ ಇಲ್ಲಲ್ಲ, ನಿಮ್ಮನ್ ಕಳಿಸ್ತಾರೆ. ನೀವು ನಿಮ್ ಯಜಮಾನ್ರು ಧರ್ಮಸ್ಥಳಕ್ಕೆ ಹೋದ್ರೆ ನಿಮ್ ಯಜಮಾನ್ರು ಮಾತ್ರ ದುಡ್ಡು ಕೊಟ್ಟು ಟಿಕೆಟ್ ತಗೋಬೇಕು, ನೀವು ಆರಾಮಾಗಿ ಕುತ್ಕೋಬಹುದು. ನಿಮ್ ಯಜಮಾನ್ರು ಏನಾದ್ರು ಬೈದ್ರೆ, ಏಯ್ ಗೌರ್ಮೆಂಟ್ ಕಳಿಸ್ತಾ ಇರೋದ್ ನನ್ನ, ನಡಿ ಕುತ್ಕೋ ಅನ್ಬೇಕು. ಎಲ್ಲ ಈ ತಂದೆ ತಾಯಿ ಇಲ್ದೇ ಇರೋ ಹುಡುಗನ್ಗೆ, ಈ ತಂದೆ ತಾಯಿ ಇಲ್ದೇ ಇರೋ ಹುಡುಗನ್ಗೆ ನೀವೇ ತಂದೆ ತಾಯಿ. ಅಮ್ಮ ನನ್ನನ್ನು ಕಾಪಾಡಿ ಅಮ್ಮ. ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ಇಪ್ಪತ್ತು ಮೂವತ್ತು ಪಾಯಿಂಟ್ ಅಲ್ಲಿ ಆಂಬ್ಯುಲೆನ್ಸ್ ಇಟ್ಟು ಎಮರ್ಜೆನ್ಸಿ ಕೇಸ್ ಅಟೆಂಡ್ ಮಾಡಂಗ್ ಮಾಡ್ತೀನಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಗೌರ್ಮೆಂಟ್ ಆಫೀಸ್ಗಳಲ್ಲಿ ನಿಮ್ ಕೆಲಸ ತೂಗಿಸ್ತೀನಿ. ಪ್ರಾಮಾಣಿಕವಾಗಿರ್ತೀನಿ. ತಂದೆ ತಾಯಿ ಇಲ್ದೇ ಇರೋ ಹುಡುಗನ್ಗೆ, ಕೂಲಿ ಕೆಲಸ ಮಾಡ್ಕೊಂಡ್ ಮೇಲ್ ಬಂದವನ್ಗೆ, ಮೂಟೆ ಹೊತ್ತವನ್ಗೆ, ತೋಟದಲ್ಲಿ ನೀರ್ ಕಟ್ಟೋನ್ಗೆ, ಟ್ರ್ಯಾಕ್ಟರ್ ಓಡಿಸೋನ್ಗೆ ನಿಮ್ ಕಷ್ಟ ಗೊತ್ತು. ಈ ಅಪ್ಪ ಅಮ್ಮ ಇಲ್ದೇ ಇರೋ ಹುಡುಗನ್ನ ಮತ್ತೆ ಅನಾಥ ಮಾಡಬೇಡಿ ಅಜ್ಜಿ. ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ. ಒಂದೇ ಗುರ್ತು, ಹಸ್ತಕ್ಕೆ ನಿಮ್ ಓಟ್ ಹಾಕ್ಬೇಕಿಲ್ಲ. ಎಲ್ರು ಕೈ ಎತ್ತಿ. ಲಿಂಗರಾಜು ಅಂತ ನನಗೋಸ್ಕರ ರಾಯಚೂರಿಂದ ಬಂದಿದ್ದಾನೆ ಹುಡುಗ.
ಲಿಂಗರಾಜ್ ರಾಯಚೂರಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ. ಕನಿಷ್ಠ ಒಂದು ಏಳರಿಂದ ಎಂಟು ಸಾವಿರ ಜನ ಎಂ ಬಿ ಬಿ ಎಸ್ ಹುಡುಗರು ನನಗೆ ಬೆಂಬಲ ವ್ಯಕ್ತಪಡಿಸ್ತಿದ್ದಾರೆ. ಬಿಫೋರ್ ಎಲೆಕ್ಷನ್ ಡೇ, ನಾಮಿ ಟೂ ಡೇಸ್ ಬಿಫೋರ್ ನನ್ನ ಹುಡ್ಕೊಂಡು ಈಗ ಬಂದಿದ್ದಾರೆ. ಲಿಂಗರಾಜ್ ಅವರು ಮಾತಾಡ್ತಾರೆ.
ಲಿಂಗರಾಜ್ ಅಂತ ನನ್ನ ಹೆಸರು. ರಾಯಚೂರಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದೀನಿ. ನಾನು ಓದಿದ್ದು ಪರಿಶ್ರಮದಲ್ಲೇ, ಪ್ರದೀಪ್ ಈಶ್ವರ್ ಅವ್ರ ಸರ್ ಅವರ ಗೈಡ್ ಗೈಡಿಂಗ್ ಅಲ್ಲೇ ನಾನು ಓದಿದ್ದು. ನಾನು ಓದ್ಬೇಕಾದ್ರೆ ಕೋವಿಡ್ ಸೆಕೆಂಡ್ ವೇವ್ ಇತ್ತು. ಕೋವಿಡ್ ಸೆಕೆಂಡ್ ವೇವ್ ಅಲ್ಲಿ ಕ್ಲಾಸ್ ನಡೆಯಲ್ಲ ಅಂತೇಳಿ ಮನೆ ಕಳಿಸಿದ್ರು. ಮನೆ ಕಳಿಸಿದಾಗ ನಮ್ಮ ತಂದೆಯವರು ಅಚಾನಕ್ ಆಗಿ ಕೋವಿಡ್ ಇಂದ ನಾನು ಕಳ್ಕೊಳ್ಬೇಕಾಯ್ತು. ಆವಾಗ ಪ್ರದೀಪ್ ಸರ್ ಅವರೇ ನನ್ನ ಕರೆಸಿ, ಅವರೇ ಓದಿಸಿ, ಎಕ್ಸಾಮಿಗೆ ಎರಡು ತಿಂಗಳಿರುವಾಗ ಕೋಚಿಂಗ್ ಕೊಡಿಸಿ ನಾನು ಎಕ್ಸಾಮ್ ಬರ್ದೆ. ಅದಾದ್ಮೇಲೆ ನನ್ಗೆ ಮೆಡಿಕಲ್ ಸೀಟ್ ಸಿಕ್ತು. ಈಗಲೂ ಕೂಡ ನಾನು ರಾಯಚೂರಲ್ಲೇ ನಾನು ಸೀಟ್ ತಗೊಂಡಿದ್ದೀನಿ, ಮನೇಲಿ ಅಮ್ಮ ಒಬ್ಬರೇ ಇರೋದ್ರಿಂದ. ಈಗಲೂ ಕೂಡ ಪ್ರದೀಪ್ ಸರ್ ಅನ್ನ ಪ್ರತಿ ವರ್ಷದ ಫೀಸು, ಹಾಸ್ಟೆಲ್ ಎಲ್ಲ ಖರ್ಚನ್ನ ಅವರೇ ಭರಿಸ್ತಾ ಇದ್ದಾರೆ. ನಾನು ಒಬ್ನೇ ಅಲ್ಲ, ಬಹಳಷ್ಟು ಜನ ಕರ್ನಾಟಕದಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಇದ್ದಾರೆ, ಬೇರೆ ಬೇರೆ ಕಡೆ ಪ್ರದೀಪ್ ಸರ್ ಅವರೇ ತಮ್ಮ ಖರ್ಚಿನಿಂದಲೇ ಓದಿಸ್ತಾ ಇದ್ದಾರೆ. ಅವರಿಗೆ ಒಂದ್ಸರಿ ಮತ ನೀಡಿ, ಅವ್ರಿಗೊಂದ್ಸರಿ ಅವಕಾಶ ಕೊಟ್ಟು ನೋಡಿ. ಯೂತ್ಸ್ ಯುವಕರು ಪಾಲಿಟಿಕ್ಸ್ ಬರ್ಬೇಕಂತ ಹೇಳ್ತಾರೆ, ನಿಮ್ಗೆ ಆ ಅವಕಾಶ ಇದೆ, ಒಂದ್ಸರಿ ಅವ್ರಿಗೆ ಅವಕಾಶ ಕೊಟ್ಟು ನೋಡಿ, ಅವರನ್ನ ಗೆಲ್ಸಿ.
Thank you. ನೋಡಿ, ಈಗ ಇವ್ರು ದೇವರಾಜ್ ಅವ್ರಂತ, ಇವ್ರ ಮಗನು ಗೌತಮ್ ಅಂತ ಎಂ ಎಸ್ ರಾಮಯ್ಯ ಕಾಲೇಜಲ್ಲಿ ಓದ್ತಿದ್ದಾರೆ, ಚಿಟ್ಲೂರಲ್ಲಿ ಟೀಚರ್. ಅವ್ರ ಮಗಳು ನಮ್ ಸ್ಟೂಡೆಂಟ್, ಈಗ ಶ್ರೀದೇವಿ ಮೆಡಿಕಲ್ ಕಾಲೇಜಲ್ಲಿ ಓದ್ತಿದ್ದಾರೆ. ಮಾಸ್ಟರ್ ರಾಮನಗರದಿಂದ ಬಂದಿದ್ದಾರೆ, ಅವ್ರ ಮಗಳು ಬೆಳಗಾಂ ಇನ್ಸ್ಟಿಟ್ಯೂಟ್ ಅಲ್ಲಿ ಓದ್ತಿದ್ದಾರೆ. ಈ ವರ್ಷ ನಮ್ಮ ಇನ್ಸ್ಟಿಟ್ಯೂಟ್ ಇಂದ ಸಾವಿರದ ಐನೂರು ಜನಕ್ಕೆ M B B S seat ಸಿಗ್ತಾ ಇದೆ. ನಾನು ಇವತ್ತು ನಾನು ಹೇಳ್ತಾ ಇದ್ದೀನಿ, ನನ್ನ ಸ್ಟೂಡೆಂಟ್ ಸಾಕು twenty four into seven medical ಎಮರ್ಜೆನ್ಸಿನ handle ಮಾಡಕ್ಕೆ. ಅಷ್ಟೇ ಯಾಕೆ, ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜ್ ನ ತಂದಿದ್ದು ನಾನು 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 ಅಂತ ಸುಧಾಕರ್ ಅವ್ರು ಹೇಳ್ತಾರಲ್ವಾ, ಅಲ್ಲಿರೋ ಮುಕ್ಕಾಲ್ ಜನ ಹುಡುಗರು ನನ್ನ ಹುಡುಗರು, ನನ್ನ ಇನ್ಸ್ಟಿಟ್ಯೂಟ್ ಇಂದ ಬಂದವರು. ಇವತ್ತು ಸುಧಾಕರ್ ಅವರು ಆ ಕಾಲೇಜ್ ಮುಂದೆ ಹೋಗಿ ನಿಂತ್ಕೊಳ್ಳಿ, ನಾನು ಹೋಗಿ ನಿಂತ್ಕೋತೀನಿ. ಕ್ರೇಜ್ ಯಾರಿಗೆ ಜಾಸ್ತಿ ಇರುತ್ತೆ ಚೆಕ್ ಮಾಡಕ್ ಹೇಳಿ. ಇವತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮೆಡಿಕಲ್ ಕಾಲೇಜ್ ಬಂದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಮೆಡಿಕಲ್ ಕಾಲೇಜ್ ಬಂದಿದ್ದು ನಾನು ಹೇಳಿ ಬಂದಿದೆ ಮಾಡ್ಲಿ, ನಾನೇ ತಂದೆ ನಾನೇ ತಂದೆ ನಾನೇ ತಂದೆ ಅಂದ್ರೆ ಬೇಜಾರಾಗುತ್ತೆ. ನಮ್ ಸರ್ಕಾರ ತಂತು ಅನ್ಬೇಕು. ಗೌರ್ಮೆಂಟ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇದ್ದಿದ್ದು. ಅಜ್ಜಿ ನಿಮ್ಮ ಆಶೀರ್ವಾದ ಬೇಕಮ್ಮ, ಅಮ್ಮ ನಿಮ್ ಮಕ್ಕಳನ್ನ ಡಾಕ್ಟರ್ ಇಂಜಿನಿಯರ್ ಮಾಡ್ತೀನಮ್ಮ, ನನಗೆ ಅಧಿಕಾರದ ಆಸೆ ಇಲ್ಲ, ಮೂರ್ನಾಲ್ಕು ಸಲ ಗೆಲ್ಲಬೇಕು ಅನ್ನೋ ಆಸೆ ಇಲ್ಲ, ಮಿನಿಸ್ಟರ್ ಆಗ್ಬೇಕು ಅನ್ನೋ ಆಸೆ ಇಲ್ಲ. ಐದು ವರ್ಷ ನನಗೆ ಅವಕಾಶ ಕೊಡಿ, ಪ್ರಾಮಾಣಿಕವಾಗಿ ದುಡಿತೀನಿ, ನಿಮ್ ಸೇವೆ ಮಾಡ್ತೀನಿ. ನಂತರ ನಮ್ಮ ಎಳವಳ್ಳಿ ರಮೇಶ್ ಅಣ್ಣನಿಗೋ, ಆಂಜನಪ್ಪ ಅಣ್ಣನಿಗೋ, ನಮ್ ಭರಣಿ ಅಣ್ಣನಿಗೋ, ಇವ್ರಿಗೆ ಯಾರಿಗಾದ್ರೂ ಸೀಟ್ ಕೊಟ್ಟು ನಾನು ಗೆಲ್ಲಿಸ್ಕೊಡ್ತೀನಿ. ಮತ್ತೆ ನನಗೆ ದೊಡ್ಡ ದೊಡ್ಡ ಆಸೆ ಇಲ್ಲ, ಒಂದು ಟರ್ಮ್ ಸಾಕು ನನಗೆ, ನಿಮ್ ಪ್ರೀತಿ ಉಳಿಸ್ಕೊಂತೀನಿ. ಅಜ್ಜಿ ಓಟ್ ಹಾಕ್ತಿರಿಲ್ಲ, ಹಾಕ್ಲಿಲ್ಲ ಮನೆ ಹತ್ರ ಬಂದು ಕುತ್ಕೊಂಡ್ಬಿಡ್ತೀನಿ. ತಗ್ಗದಲ್ಲೇ ಮೌ ನನ್ಗೆ ಅಷ್ಟು ಕೋಟ್ ಹಾಕಿ ಅಜ್ಜಿ, ನಿಮ್ ಮಗ ನಾನು. ಓಟ್ ಏನೇ ಅದು ಇಂಟ್ಲೌಟ್ ಸ್ಟ್ರೈಕ್ ಹಿಡಿಸ್ತಾನ. ಅದ್ಯಾರೋ ತಾತ ಅಂತಿದ್ರು, ಏಯ್ ಅವರು ಶರ್ಟು ಪಂಚೆ ಕೊಟ್ಟಿದ್ದಾರೆ, ಯಾಕೆ ತಾತ ಇಷ್ಟ ದಿನ ಆಗ್ತಿರ್ಲಿಲ್ವಾ? ಏನೋ ಅವ್ರು ಪಂಚೆ ಶರ್ಟ್ ಕೊಟ್ಟಿದ ತಕ್ಷಣ ಕಟ್ಕೊಂಡ್ಬಿಟ್ರ. ಬಟ್ ಒಳ್ಳೇದಾಗ್ಲಿ ತಾತ, ನಿಮ್ ಮೊಮ್ಮಗನ್ ಬಿಡ್ಬೇಡಿ ತಾತ. ಹ? ಜ- ನಮ್ ಬಾಬಣ್ಣ ನೋಡಿ ತಾತ, ನಾನ್ ಗೆದ್ರೆ ನಮ್ ರಮೇಶ್ ಅಣ್ಣ ಎಂ ಎಲ್ ಎ ಆದಂಗೆ, ನಾನ್ ಗೆದ್ರೆ ನಮ್ ಬಾಬಣ್ಣ ಎಂ ಎಲ್ ಎ ಆದಂಗೆ, ನಾನ್ ಗೆದ್ರೆ ನಮ್ಮ ಆಂಜನಪ್ಪಣ್ಣ ಎಂ ಎಲ್ ಎ ಆದಂಗೆ, ನಾನ್ ಗೆದ್ರೆ ನಮ್ ಭರಣಿ ಅಣ್ಣ, ಮೋಹನ್ ಅಣ್ಣ, ನಮ್ಮ ಮಿಲ್ಟನ್ ಅಣ್ಣ, ನಮ್ ಪ್ರಕಾಶ್ ಅಣ್ಣ ಎಂ ಎಲ್ ಎ ಆದಂಗೆ, ನಾನ್ ಗೆದ್ರೆ ನೀವ್ ಎಂ ಎಲ್ ಎ ಆದಂಗೆ. ಯಾರೋ ಹೇಳಿದ್ರು ನಮ್ ಎಂ ಎಲ್ ಎ ನೋಡು ಹಿಂದೆ ಮುಂದೆ ಪೊಲೀಸವ್ರು ಇಟ್ಕೊಂತಾರೆ, ನೀನ್ ಒಬ್ಬೊಬ್ನೇ ಹೊಲ್ಟೋಗ್ತೀಯ ಅಂದ್ರು. ನಾನ್ ಹೇಳ್ದೆ, ಸಾವಿರ ಇನ್ನೋವಾ ಅರ್ಧ ಗಂಟೆಗೆ ಇಳಿಸ್ತೀನಿ, ಇಳಿಸೋದೊಂದ್ ಕಷ್ಟನೇ ನನ್ಗೆ, ಬ್ಲಾಕ್ ಮಾಡಿ ಬಿಸಾಕ್ತೀನಿ ರೋಡ್ನ. ಬಿಲ್ಡಪ್ ಕೊಟ್ರೆ ಜನ ಒಪ್ಪಲ್ಲ ರೀ, ನಿಮ್ ಲೈಫ್ಗಳನ್ನ ಬಿಲ್ಡ್ ಮಾಡಿದ್ರೆ ಜನ ಒಪ್ಪೋದು. ಒಂದ್ ನಾನು ಹಿಂದ್ಗಡೆ ಮುಂದ್ಗಡೆ ಒಂದ್ ಐವತ್ ವೆಹಿಕಲ್ ಹಾಕೊಂಬಂದ್ರೆ ನೀವೇನಂದ್ರು, ಈ ನಾ ಕೊಡಕ್ ನೀವೇ ಪಟ್ಟೆಗೆ ತಾಂಡ್ಲೆ ಹಿಂಗ ಅವ್ರು ಬಟ್ಟೆಗೆ ಅಪ್ಪ. ಈಗ ಮಿನಿಸ್ಟರ್ ನಿಮ್ಮೂರ್ಗೆ ಏನಾದ್ರು ಒಂದ್ ಐವತ್ ಕಾರಲ್ಲಿ ಬಂದ್ರೆ ನೀವೇನ್ ಅನ್ಕೊಂತೀರ? ಹ್ಮ್, ಕಾವಲ್ ವೆಣ್ಕಿ ಅಂತ ಅನ್ಕೊಂತಿರ್ಲಿಲ್ಲ. ಯಾವವ ಅಮ್ಮ ಅಸ್ತ ಕೋಟಾಕ್ರಮ ಮೌ ಆಗ್ತಿರ್ಲಿಲ್ಲ. ಎಲ್ಲಿ ಕೈ ಎತ್ತಿ ಅಲ್ರಿ ಹಿಂಗೆ? ಅದು ಅದು ಜೈ ಕಾಂಗ್ರೆಸ್.